Good morning sir. Good morning sir.
Morning.
ಎರಡು ಹುಲಿಗಳು, ಥೂ ಶಕುನಗಳು.
ಎರಡು ಇಲಿಗಳು. Good morning sir.
Good morning sir.
Good morning. ಸಾಹೇಬ್ರ ಅವ್ನು ಬಾಯ್ ಬಿಡಿಸಿದ್ರ? ಏನಾಯ್ತು ಹೇಳ್ರಿ.
ನಾನು ಹೇಳ್ತೀನಿ, ಅವನ್ನ ಹೋಗು ಅಂತ ನಾನೇ ಬಿಟ್ಟಿದ್ದು.
ನೀವು ಅವನ್ನ ರಿಲೀಸ್ ಮಾಡಿದ್ರ?
ಯಾಸ್, ಪಾಪ ಬಡವ, ಮನೆ ತುಂಬಾ ಮಕ್ಕಳು, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕಾಲ್ ಹಿಡ್ಕೊಂಡ, ಅದಕ್ಕೆ ಬಿಟ್ಬಿಟ್ಟೆ. ಆ ನೋಡಿ, ಈ ವಿಷಯ ನೀವು ಇಲ್ಲಿಗೆ ಬಿಟ್ಬಿಡಿ.
ಸರ್, ನನಗಿಂತ ಮೇಲಿನ ಆಫೀಸರ್ ಆಗಿ ನೀವೇ ಈ ಥರ ಮಾಡಿದ್ರೆ?
ಹೌದು, ನಾನು ಮೇಲಿನ ಆಫೀಸರ್, ಹೆಚ್ಚಿನ ಜವಾಬ್ದಾರಿ, ಹೆಚ್ಚಿನ ಅನುಭವದಿಂದ ಒತ್ತಿ ಹೇಳ್ತಾ ಇದ್ದೀನಿ, ಈ ವಿಚಾರನ ಇಲ್ಲಿಗೆ ಬಿಟ್ಬಿಡಿ. ಹಾ, ಫಾರೆಸ್ಟರ್ ಪ್ರತಾಪ್ಗೆ ನನ್ನ ಮೇಲೆ ಅನುಮಾನ ಬಂದ್ಬಿಟ್ಟಿದೆ. ಮಾಲಿ ಮನೇಲಿರೋದು ಡೇಂಜರ್. ಇವತ್ ರಾತ್ರಿನೇ ಮಾಲ್ನೆಲ್ಲ ನಮ್ಮ ಹೈಡೌಟ್ಗೆ ಸಾಗಿಸ್ಬಿಡಿ.
Yes boss.
ಪಾರ್ಟಿಗೆ ಫೋನ್ ಮಾಡ್ತೀನಿ, ನಾಳೆ ಬೆಳಗ್ಗೆ ಡಿಸ್ಪೋಸ್ ಆಗ್ಬೇಕು.
All right boss.
ಮೈ ಎಲ್ಲ ಕಣ್ಣಾಗಿರ್ಬೇಕು, ಎಚ್ಚರಿಕೆ. ನಾನು ಮೇಲಿನ ಆಫೀಸರ್, ಹೆಚ್ಚಿನ ಜವಾಬ್ದಾರಿ, ಹೆಚ್ಚಿನ ಅನುಭವದಿಂದ ಒತ್ತಿ ಹೇಳ್ತಾ ಇದ್ದೀನಿ, ಈ ವಿಚಾರನ ಇಲ್ಲಿಗೆ ಬಿಟ್ಬಿಡಿ.
ಸ್ಟೂಪಿಡ್, ಇಷ್ಟೊತ್ತಿನಲ್ಲಿ ನನ್ನ ಹಿಂದೆ ಯಾಕೋ ಬಂದೆ?
ಕುಗ್ಬೇಡ, ಕಳ್ಳರು ಕೇಳಿಸ್ಕೊಂಡ್ಬಿಡ್ತಾರೆ. ನೀನ್ ಯಾವಾಗ್ಲೂ ಹೇಳ್ತಿಲ್ಲ ಡ್ಯಾಡಿ, ನನ್ನನ್ ಬಿಟ್ಟು ಒಂದ್ ಕ್ಷಣನೂ ಇರಲ್ಲ ಅಂತ. ಅದಕ್ಕೆ ನಾನ್ ನಿಮ್ ಹಿಂದೆನೆ ಬಂದ್ಬಿಟ್ಟೆ.
I am sorry my son, I am sorry. Shankar, ಒಂದು ಕೆಲಸ ಮಾಡು, ನೀನಿಲ್ಲೇ ಇರು, ನಾನು ಒಳಗೆ ಹೋಗಿ ಬರ್ತೀನಿ. ನಾನು ಬರೋವರೆಗೆ ಎಲ್ಲೂ ಹೋಗ್ಕೊಡ್ದು.
ಹ್ಮ್ ಹ್ಮ್.
ಓಕೆ, ಕಮಾನ್.
ಪೀಟರ್, ಈ ಆನೆ ದಂತ ಲಾರಿ ಸಾಕ್ಸು. ಹುಲಿ ಚರ್ಮ, ಗಂಧದ ತುಂಡು ಇವುಗಳನ್ನೆಲ್ಲ ತಗೊಂಡೋಗಿ. ಎಲ್ಲ ಬೇಗ ಬೇಗ ಸಾಕ್ಸಿ, ಒಂದು ಬಿಡಬೇಡಿ, ಬೇಗ ಬೇಗ ಪ್ಯಾಕ್ ಮಾಡಿ.
ಯಾವನಾದ್ರೂ ಮಿಸ್ ಕಾಡಿದ್ರೆ ಜೀವ ತೆಗೆದು ಬಿಡ್ತೀನಿ. ಫ್ರೀಸ್! ನಿನ್ನೆ ಲಾಕಪ್ನಿಂದ ರಿಲೀಸ್ ಮಾಡಿಸ್ಕೊಂಡು ಇವತ್ತು ಈ ಡ್ಯೂಟಿಗೆ ಹಾಜರ? ಲೇ ಮಗನೇ, ಹೇಳು ಲೀಡ್ರು. ಕಮಾನ್ ಕಮಾನ್.
ನಾನೇ ಈ ಗ್ಯಾಂಗಿನ ಲೀಡರ್. Drop the pistol. Drop.
ಸರ್ಕಾರಿ ಸಂಬಳ ತಿನ್ನೋ ಅಧಿಕಾರಿಯಾಗಿ ಈ ಕಾಡನ್ನ ರಕ್ಷಣೆ ಮಾಡೋದ್ ಬಿಟ್ಟು ಇದರ ಸಂಪತ್ತನ್ನೇ ಭಕ್ಷಣೆ ಮಾಡೋಕ್
ಸರ್ಕಾರ ಕೊಡೋ ಪುಡುಗಾಸ್ನಲ್ಲಿ ಗಂಜ್ಕೊಂಡಿರ್ಬೇಕಾಗತ್ತೆ.
ನ್ಯಾಯವಾಗಿ ದುಡ್ದು ಕುಡಿಯೋ ಗಂಜಿ ಮುಂದೆ ನಿನ್ನೆ ರಾಜಭೋಗ ನಾ ಎಂಜಲಿಗಿಂತ ಕಡೆ.
ಇಂಥ ಎಂಜಲು ಸಲುವಾಗಿ ಎಂತೆಂಥವ್ರು ಪರದಾಡ್ತಾರೆ. ನೀನು ಬರಬಾರ್ದ ಜಾಗಕ್ಕೆ ಬಂದ್ಬಿಟ್ಟೆ. ನಿನಗುಳಿದಿರೋದು ಎರಡೇ ದಾರಿ. ಹೋಗಬಾರ್ದ ಜಾಗಕ್ಕೆ ಹೋಗಬೇಕು, ಇಲ್ಲ ಬಂದು. ನಿನಗಿರೋನು ಒಬ್ಬನೇ ಮಗ. ಅವನು ಬೆಳೆದು ಬದುಕಿ ಬಾಳ್ಬೇಕಾದ್ರೆ ನಾನು ಹೇಳ್ದ ಕೇಳ್ಕೊಂಡು ಸಂಬಳದ ಜೊತೆ ಗಿಂಬ. ಏನ್ ಹೇಳ್ತೀಯಾ?
ಇಷ್ಟು ದಿವಸ ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ ಸರ್.
ಈಗ ಗೊತ್ತಾಯ್ತಾ?
ಹಾ, ಈಗ ಗೊತ್ತಾಯ್ತು ಸರ್.
ಓ, ಆ ಪ್ರತಾಪನ ಮಗನ ಈ onti salaga. ಕೇಳದಿಯಾ ಮೈಸನ್, ಅಪ್ಪನ್ನ ಸಾಯಿಸಿದ ಈ ಕೈಯಿಂದಲೇ ಎಷ್ಟು ಎತ್ರ ಬೆಳೆದು ನಿಂತಿದ್ದಾನೆ.
ತಪ್ಪು ರುದ್ರ, ಈ ಒಂಟಿ ಸಲಗನ್ ಕೈಯಲ್ಲಿ ಸಾಯ್ಬೇಕು ಅಂತ ಇನ್ನು ಬದುಕುಳ್ದಿರೋ.
ಮಾಡಿಸಿದ ಈ ಮನೆಗೆ ನಾವಿಟ್ಟ ಅರಗಿನ.
ರುದ್ರ, ಕೆಡೋ ಕಾಲಕ್ಕೆ ಬುದ್ಧಿ ಬಲು ಚುರುಕು. ನೀನು ಬೇಕಾ ಮನೆನ ಸುಟ್ಟು ಬೂದಿ ಮಾಡ್ಬೋದು, ಆದ್ರೆ ನೀನ್ ಎದೆ ಒಳಗೆ ಬರ್ದಿಟ್ಕೋ, ಆ ಬೂದಿ ಗುಡ್ಡೆಯಿಂದಲೇ ಎದ್ದು ಬರ್ತೆ ನಿನ್ನ ಸಾವು. ರೋಷ ಬಂದ ಒಂಟಿ ಸಲಗನ್ನ ಹುಸ್ಕು ಹಿಡಿಯಕ್ಕಾಗಲ್ಲ, ಬೆಂಕಿ ಮಂಡ್ಲು ತಡೆಯಕ್ಕಾಗಲ್ಲ.
ಅವತ್ತು ನಿಮ್ಮಪ್ಪ ಇದೇ ಮಾತನ್ನು ಹೇಳಿದ್ದ, ನಿನಗೆ ರೋಷ ಬರಬೇಕು, ಸತ್ತ ಕೋಳಿ ಬೂದಿ ಗುಡ್ಡೆಯಿಂದ ಮೇಲೆದ್ದು ಒಂಟಿ ಸಲಗನಾಗಿ ನನ್ನ ಬಂಗಲೆಗೆ ನುಗ್ಗಿ ನನ್ನ ಪಂಜರದಲ್ಲಿರೋ ನಿನ್ನ ಹಕ್ಕಿ ಪಕ್ಷಿಗಳನ್ನ ಬಿಡಿಸ್ಕೊಂಡು ಹೋಗೋದನ್ನ <laughs> ನಾನು ನೋಡಬೇಕು. ಬಾಯ್, ಕಮಾನ್ ಸನ್. ಓ, <laughs> ಒಂಟಿ ಸಲಗನಿಗೆ ಬಿಳಿ ಬಟ್ಟೆ ನೋಡಿದ್ರೆ ರೋಷ ಜಾಸ್ತಿ ಅಂತೆ. ಈಗ ನಿನ್ನ ರೋಷ ತೋರ್ಸ್. <laughs> ಬೇಗ ಬೇಗ ಪೆಟ್ರೋಲ್ ಹಾಕ್ರೋ, ಕಮಾನ್ ಬೇಗ. <laughs> ಮೈ ಸನ್, onti salaga ಇವತ್ತು ಸತ್ಯವಾಗ್ಲೂ ಸತ್ತ ಕೋಳಿ.
Daddy, let us celebrate.
Yes, come on.
ನನ್ನ ಸುಖ ಜೀವನಕ್ಕೆ ಮುಳ್ಳಾಗಿ ಮಂಗಳ ಹಾಡ್ತಿರೋ ನೀನು ಹೆಣ್ಣ ಹೆಂಡ್ತಿನ? ಇದೇ ತಾಳಿ ಇದೇ ಕುಂಕುಮ ತಾನೆ ನನ್ನನ್ನ ಚಂದ್ರ ಚಕ್ರವರ್ತಿ ಅಲ್ಲ ಸೂರ್ಯ ಅಂತ ಕೂಗಿ ಹೇಳ್ತಾ ಇರೋದು.
ಬರೀ ಕೂಗ್ ಹೇಳೋದೆ ಅಲ್ಲ, ಸಾರಿ ಸಾರಿ ಹೇಳ್ತಿದೆ, ನೀವು ಚಂದ್ರ ಚಕ್ರವರ್ತಿ ಅಲ್ಲ, ಸೂರಿ ಸೂರಿ ಸೂರಿ.
ಯಾಕೋ ಮಮ್ಮಿ ನಡೀತ್ಯಾ?
ಸಾರಿ ಮೈ ಸನ್, ನಿನ್ಗೀಗ್ಲೇ ಇವೆಲ್ಲ ಅರ್ಥ ಆಗೋದಿಲ್ಲ. 4 ದಿವಸ ನಮ್ ಜೊತೆ ಬೆಳೆದ್ರೆ ನಿಮ್ಮಪ್ಪ ನಿಮ್ ತಾತ ಏನು ಅಂತ ನಿನಗೆ ಗೊತ್ತಾಗುತ್ತೆ. ಆಗ ನೀನೇ ಹೆಮ್ಮೆ ಪಡ್ತೀಯ.
ಹೆಮ್ಮೆ ಪಡೋಲ್ಲ ರೀ, ಕ್ಯಾಕರ್ಸಿ ಉಗಿತಾನೆ.
ಇದನ್ನ ಇಟ್ಕೊಂಡು ತಾನೇ ನನ್ನನ್ನು ಆಟ ಆಡಿಸ್ತಾ ಇದ್ದಿದ್ದು. ನಾನು ಕಟ್ಟಿದ್ದನ್ನ ನಾನೇ ಕಿತ್ಕೊಂಡಿದ್ದೀನಿ. ಎಷ್ಟು ಬೇಕಾದ್ರೂ ಕಿರ್ಚ್ಕೋ. 24 ಗಂಟೆ ಈ ರೂಮ್ನಲ್ಲಿ ಕೂತ್ಕೊಂಡು ಸೂರಿ ಸೂರಿ ಅಂತ ಜಪ ಮಾಡ್ತಾ ಕೊಳಿತಾ ಸಾಯಿ.
ರೀ, ನನ್ ಮಗು, ನನ್ ಮಗುನ್ ಕೊಡಿ.
ಈ ಕ್ಷಣದಿಂದ ಈ ಮಗು ನಂದು.
ಇಲ್ಲ ಇಲ್ಲ, ನನ್ ಮಗುನ್ ಕೊಡಿ.
ಮಗು,
ಮಮ್ಮಿ, ರವಿ, ರವಿ,
ಅವಳನ್ನ ಭದ್ರವಾಗಿ ನೋಡ್ಕೋ.
Yes boss.
ಅಯ್ಯೋ, ಈ ಮಗುನ ನನ್ನ ರೂಮ್ ಕರ್ಕೊಂಡು ಹೋಗಿ ಜೋಪಾನವಾಗಿ ನೋಡ್ಕೋ.